ಅಂತ.
ನಮ್ಮ ಕಡೆ ಇನ್ಫ್ಯಾಕ್ಟ್ ಇರುವುದು plus size customers most madam.
ಹೌದಾ?
Double XL size it's like 48 size. Instead of 44, we provide like 48 size in double XL.
okay. Friends, ಇದು ಅಷ್ಟೇ ವಿಚಿತ್ರ.
Range cotton ಇಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಕಾಟನ್ ನಮ್ಮ ಕಡೆ 700-800 ಇಂದ ಸ್ಟಾರ್ಟ್ ಆಗ್ತೈತೆ ಮೇಡಮ್. ಇದು ಈ ಟೈಪ್ ಫ್ಯಾಬ್ರಿಕ್ ಬರ್ತಾವೆ ಇದರಲ್ಲಿ.
ಹ್ಞೂ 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 ತುಂಬಾ ಸಾಫ್ಟ್ ಇದೆ.
This is like a pure cotton, pure soft cotton dupatta ಬರುತ್ತೆ ರೀ.
ಹ್ಞೂ ಓಕೆ.
ಆ್ಯಂಡ್ ಪ್ಲಸ್ ಇದರಲ್ಲಿ ನಿಮ್ಗೆ ಕಾಟನ್ ಬಾಟಮು ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
Free L, XL, double XL, 3XL size ಅವರೆಗೂ ನಮ್ಮ ಕಡೆ ಅವೈಲಬಿಲಿಟಿ ಇರುತ್ತೆ.
ಓಕೆ.
ಇದರಲ್ಲಿ ನೀವು ಈ ಟೈಪ್ ವೆರೈಟೀಸ್ ನೋಡ್ಬೋದು ಮೇಡಮ್.
ಹ್ಞೂ
ಇದರಲ್ಲಿ ಎಲ್ಲ ಬೇರೆ ಬೇರೆ ರೇಂಜ್ನಾಗ ಇರ್ತಾವೆ, ಬಟ್ ಪ್ರೀಮಿಯಂ ಕಾಟನ್ ಕ್ವಾಲಿಟಿ ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ
ಇದರಲ್ಲಿ ಇದೊಂದು ಕ್ವಾಲಿಟಿ ಬರುತ್ತೆ ಮೇಡಮ್. ಇದು this is like purely spun base material, light weight spun base.
ಹ್ಞೂ ಹ್ಞೂ ಸ್ಪನ್ ಬೇಸಲ್ಲಿ ಹ್ಯಾಂಡ್ ವರ್ಕ್ನ ಮಾಡಿದ್ದಾರೆ. ಹ್ಞೂ
ಇದು ಈಗ 900 ಅಲ್ಲಿ. And which ever product ನಾವು ಕೊಡ್ತೀವಿ ಮೇಡಮ್, ಎಲ್ಲ branded.
900. ಹ್ಞೂ ಹ್ಞೂ ಹ್ಞೂ
This is like Flamingo, ಇದು ಭಾವಿ ಅಂತ ಇದು.
ಓಕೆ ಓಕೆ.
ಇದು ಲಿಕ್ವಿಡ್ ಫ್ಯಾಬ್ರಿಕ್ ಮೇಡಮ್. ಇದು ಸ್ಪನ್ ಅಲ್ಲಿ ಸ್ವಲ್ಪ ಇನ್ನೂ ಸುಪೀರಿಯರ್ ಮಟೀರಿಯಲ್ ಬರುತ್ತೆ ಇದು.
ಹ್ಞೂ
ಇದು ನಿಮಗೆ 950 ಮಾಡ್ತಾರೆ madam.
950.
Big size dupatta, 2.5 meter, and plus ನಿಮ್ಗೆ ಇದರಲ್ಲಿ ಡಬಲ್ ಸೈಡ್ ಇಲಾಸ್ಟಿಕ್ ಬರುತ್ತೆ ಇದು.
okay. ಹ್ಞೂ ಹ್ಞೂ ಹ್ಞೂ
ಇದು ಮೋಸ್ಟ್ ಕಂಫರ್ಟೇಬಲ್ ಫ್ಯಾಬ್ರಿಕ್ ಮೇಡಮ್.
ಹ್ಞೂ ಹ್ಞೂ
ಇದರಲ್ಲಿ ನಿಮ್ಗೆ ಈ ಟೈಪಲ್ಲಿ ವೆರೈಟೀಸ್ ನೋಡ್ಲಿಕ್ಕೆ ಸಿಗ್ತಾವೆ ಮೇಡಮ್.
ಹ್ಞೂ ಇದಂತೂ ತುಂಬಾ ಚೆನ್ನಾಗಿದೆ. ಪರ್ಸ್ನಲಿ ನಂಗೆ ತುಂಬಾ ಇಂಪ್ರೆಸ್ ಮಾಡಿಬಿಡ್ತಿತ್ತು.
ವೆರೈಟಿ ಇರ್ತಾವ್ರಿ.
ಹ್ಞೂ
ಫ್ರಂಟ್ ಕಟ್ ಅಂತ ಡಿಸೈನ್ಸ್ ಬರ್ತಾವ್ರಿ.
ಹ್ಞೂ
Crop top, gharara, sharara, party wear dresses ಕೂಡ ನಮ್ಮ ಕಡೆ ಅವೈಲೇಬಲ್ ಇದಾವೆ.
ಹ್ಞೂ
ಪಾರ್ಟಿ ವೇರ್ ಅಲ್ಲಿ ನಿಮ್ಗೆ ಶಿಮರ್ ಕ್ಲಾತ್ ಇದೆ, ಸೀಕ್ವೆನ್ಸ್ ಕ್ಲಾತ್ ಇದಾವೆ ಮೇಡಮ್.
ಹ್ಞೂ ಹ್ಞೂ
ಒಂದು
ದುಪ್ಪಟ್ಟ, ಬಾಟಮ್ ದುಪ್ಪಟ್ಟ ಎಲ್ಲ ಫ್ಲೋರಲ್ ಪ್ರಿಂಟ್ ಬರುತ್ತೆ ಮೇಡಮ್.
ಇದು ಪ್ರೈಸ್ ಏನು ಬರುತ್ತೆ ಸರ್?
ಪ್ರೈಸ್ ಇದು 1790 madam, 1790.
1790. Good price, ಚೆನ್ನಾಗಿದೆ.
Pure shimmer fabric.
ಹಾಂ, ಶಿಮರ್ ಫ್ಯಾಬ್ರಿಕ್ಕು ತುಂಬಾ ಚೆನ್ನಾಗಿದೆ.
ಹಾಂ, ಸ್ವಲ್ಪ ನಿಮಗೆ ಪ್ರೈಸ್ ಹೈನೂ ನಡಿತೈತೆ ರೀ ಮೇಡಮ್. ಇದು 259 ಫ್ಲೋರಲ್ ಪ್ರಿಂಟ್, ಜರಿ ದುಪ್ಪಟ್ಟ ರೀ, ಪೂರ ಜರಿ ವರ್ಕ್ ಬರುತ್ತೆ.
ಇದು ಪ್ರೈಸ್ ಏನು ಬರುತ್ತೆ?
ವಿಚಿತ್ರ ಫ್ಯಾಬ್ರಿಕ್ ಮೇಲೆ ಸಿಲ್ವರ್ ಕಲರ್ ಥ್ರೆಡ್ ವರ್ಕ್ ಆಗಿದೆ. Premium exclusive party wear collections ಇದು. ಸೊ ನೆಕ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇದರಲ್ಲಿ ಸ್ಲೀವ್ಸ್ ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹ್ಯಾಂಡ್ ವರ್ಕ್ ಆಗಿರುತ್ತೆ ಇದು ಕಂಪ್ಲೀಟ್ಲಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Chaithradeepvlogsinkannada. ನಾನು ಚೈತ್ರ ಸಂದೀಪ್ ಗೌಡ ಹುಬ್ಳಿಯಿಂದ ವ್ಲಾಗ್ಸ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಆಗಿರುತ್ತೆ ಹುಬ್ಳಿ ದಾಜಿಬಾನ್ ಪೇಟೆಯಲ್ಲಿ ತುಳಜಾ ಭವಾನಿ ಟೆಂಪಲ್ ಅಂತ ಸಿಗುತ್ತೆ. ಅದರ ಆಪೋಸಿಟ್ಟೇ ನಿಮಗೆ ಮಂತ್ರ ಲೇಡೀಸ್ ಫ್ಯಾಷನ್ ಅಂತ ಸಿಗುತ್ತೆ. ಹಾಗೆ ಕೆಲವೊಬ್ಬರು ಕಮೆಂಟಲ್ಲಿ ಹಾಕಿದ್ರು ಪ್ಲಸ್ ಸೈಜಸ್ ಪಾರ್ಟಿವೇರ್ ಕಲೆಕ್ಷನ್ಸ್ನ ವ್ಲಾಗ್ ಮಾಡಿ ಅಂತ ಹೇಳಿ. ಸೊ ಇಲ್ಲಿ ಬಂದರೆ ನಿಮಗೆ ಎಮ್ಮಿಂದ ಪ್ಲಸ್ ಸೈಜಸ್ವರೆಗೂ ನಿಮಗೆ ಸೈಜಸ್ ಅವೈಲೇಬಲ್ ಇರುತ್ತೆ. ಹಾಗೆ ಪಾರ್ಟಿ ವೇರ್ ಆಗಿರ್ಬೋದು, dress materials, churidar, leggings, kurta, westernwears, ಹಾಗೆ ಬ್ರೈಡಲ್ ಕಲೆಕ್ಷನ್ಸ್ ಎಲ್ಲವೂ ನಿಮಗೆ ಮಂತ್ರ ಲೇಡೀಸ್ ಫ್ಯಾಷನ್ಸಲ್ಲಿ ಸಿಗ್ತಾ ಇದೆ. ಅದಷ್ಟೇ ಅಲ್ಲದೆ ನಿಮಗೆ ವಿಡಿಯೋದಲ್ಲಿ ಯಾವುದೇ ಕಲೆಕ್ಷನ್ಸ್ ಇಷ್ಟ ಆದ್ರೂ ಕೂಡ ನೀವು ಅದನ್ನು ಆನ್ಲೈನಲ್ಲೂ ಕೂಡ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಅವರ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಅದಕ್ಕೆ ಕಾಲ್ ಮಾಡಿ ಸ್ಕ್ರೀನ್ಶಾಟ್ನ ಸೆಂಡ್ ಮಾಡಿ ನೀವು ಆರ್ಡರ್ನ ಕೂಡ ಪ್ಲೇಸ್ ಮಾಡ್ಕೋಬೋದು. ಸೊ ಹಾಗೆ ಮಂತ್ರ ಲೇಡೀಸ್ ಫ್ಯಾಷನ್ ಸ್ಟೋರ್ಸ್ನಲ್ಲಿ ನಿಮಗೆ ಇವಾಗ ನ್ಯೂ ಇಯರ್ಗೆ, ಕ್ರಿಸ್ಮಸ್ಗೆ ಒಂದಷ್ಟು ಪಾರ್ಟಿ ವೇರ್ ಕಲೆಕ್ಷನ್ಸ್ನ ತರಿಸಿದ್ದಾರೆ. ಸೊ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ ಹೇಳಿ ಇವತ್ತಿನ ವ್ಲಾಗ್ನ ಶೂಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬನ್ನಿ, ಇನ್ನೂ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ ನೋಡ್ಕೊಂಬರೋಣ.
ಪಾರ್ಟಿ ವೇರಲ್ಲಿ ತೋರಿಸ್ತಾ ಇದ್ದೀರಾ. ಪಾರ್ಟಿ ವೇರ್ ಏನು ರೇಂಜ್ ಇದೆ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ?
ಇದರಲ್ಲಿ ನಿಮ್ಗೆ 1600 ಸ್ಟಾರ್ಟ್ ಆಗುತ್ತೆ ಮೇಡಮ್. ಎಸ್, 1600 ಸ್ಟಾರ್ಟಿಂಗ್ ಪ್ರೈಸ್ ಇದರಲ್ಲಿ ಸ್ಟಾರ್ಟ್ ಆಗುತ್ತೆ.
1600 ಇಂದ.
ಇದರಲ್ಲಿ ಸ್ವಲ್ಪ ನಿಮಗೆ ಪ್ರೀಮಿಯಂ ಪ್ರಾಡಕ್ಟ್ ಬರುತ್ತೆ.
Premium quality, okay.
ಇದು spun base, imported material, silk, vichithrasilks ಬರುತ್ತೆ ರೀ, ರಾ ಸಿಲ್ಕ್ ಬರುತ್ತೆ ರೀ.
okay. ಹಾಂ, ವಿಚಿತ್ರ ಸಿಲ್ಕು.
ಮತ್ತು ಇದರಲ್ಲಿ
ವರ್ಕ್ ಬರುತ್ತೆ, ಥ್ರೆಡ್ ವರ್ಕ್.
ನಿಮ್ಗೆ ಬಾರ್ಡರ್ ಟೈಪ್ ದುಪಟ್ಟ ಬರುತ್ತೆ. ಪ್ಲಸ್ ನಿಮ್ ಬಾಟಮ್ ಕೂಡ ಇದು ವಿತ್ ಲೇಸ್ ಇದ್ದಿದ್ದು ವರ್ಕ್ ಬರುತ್ತೆ.
ಈ ಥರ ವರ್ಕ್ ಬರುತ್ತೆ ಬಾಟಮ್ಗೂ ಕೂಡ.
ಎಸ್,
ಇದು ಪ್ರೈಸ್ ರೇಂಜ್ ಏನು ಬರುತ್ತೆ ಸರ್?
ಇದು ಮೇಡಮ್ ನಿಮಗೆ 1890 ಬರುತ್ತೆ.
ಅಂದರೆ 1890 ರುಪೀಸ್ ಬರುತ್ತೆ.
89.
1890 ರುಪೀಸ್ ಬರುತ್ತೆ ನಿಮಗೆ ಫೈನಲ್ ಪ್ರೈಸ್. ವಾವ್,
ಇದು ಪ್ಯೂರ್ ನಿಮ್ ಸಾಫ್ಟ್ ಕಾಟನ್.
ಇದು ವಿಡಿಯೋಗಿಂತ ರಿಯಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡ್ರೆಸ್. ಮೆಟೀರಿಯಲ್ ಅಂತೂ ತುಂಬಾ ಸಾಫ್ಟ್ ಆಗಿದೆ ಫೀಲ್ ಮಾಡಿದ್ರೆ.
ಇದು ನಿಮ್ಗೆ ಬರ್ತಾ ಇರೋದು 1750 ಓನ್ಲಿ, 1750 ಪ್ರೈಸ್.
ಓಕೆ
ಇದರಲ್ಲಿ ನಿಮ್ ಕಲರ್ಸ್ ಕೂಡ ಅವೈಲೇಬಲ್ ಇದೆ ಮೇಡಮ್.
ಓಕೆ, 1750 ರುಪೀಸ್.
ಇದರಲ್ಲಿ ಆಲ್ಮೋಸ್ಟ್ ಆಲ್ ಪ್ರತಿ ಒಂದು ಡ್ರೆಸ್ ಅಲ್ಲಿ ನಿಮ್ ಒಂದ್ ಎರಡು ಕಲರ್ಸ್ ನೋಡ್ಲಿಕ್ಕೆ ಅವೈಲೇಬಲ್ ಇರ್ತಾವ್ರಿ.
ವಿಡಿಯೋ ಶೂಟ್ ಮಾಡಬೇಕಾದ್ರೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ರನ್ ಆಗ್ತಾಯಿತ್ತು. ಸೊ ಶೂಟ್ ಮಾಡೋ ಇದರಲ್ಲಿ ಅದ್ರ ಕಡೆ ಅಷ್ಟು ಗಮನ ಕೊಟ್ಟಿರಲಿಲ್ಲ ನಾನು. ಸೊ ಎಡಿಟಿಂಗ್ ಮಾಡಬೇಕಾದ್ರೆ ಗೊತ್ತಾಯಿತು ಮ್ಯೂಸಿಕ್ ಕೇಳಿಸ್ತಾ ಇದೆ ಅಂತ. ಯೂಟ್ಯೂಬ್ ಅಲ್ಗರಿದಮ್ ಪ್ರಕಾರ ನಾವು ನಾನ್ ಕಾಪಿರೈಟ್ಸ್ ಮ್ಯೂಸಿಕ್ನೇ ನಾವು ಆ್ಯಡ್ ಮಾಡಬೇಕಾಗಿರುತ್ತೆ, ಇಲ್ಲಾಂದರೆ ಕಾಪಿರೈಟ್ಸ್ ಕ್ಲೈಮ್ ಬರುತ್ತೆ. ಹಾಗಾಗಿ ನಾನು ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನಾವು ನೋಡ್ತಾ ಇರುವಂಥ ಡ್ರೆಸ್ ಬಂದುಬಿಟ್ಟು ನ್ಯೂ ಇಯರ್ಗೆ ಅಂತ ಹೇಳಿ ಲೇಟೆಸ್ಟಾಗಿ ತರಿಸಿರುವಂಥ ಡ್ರೆಸ್ ಇದು. ಸೊ ಇವಾಗ ನೆವಿ ಬ್ಲೂ ಮೇಲೆ ಸಿಲ್ವರ್ ಥ್ರೆಡ್ಡಿಂಗಲ್ಲಿ ವರ್ಕ್ ಮಾಡಿದಾರಲ್ಲ, ಸೊ ಅದು ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ಈ ಡ್ರೆಸ್ಗೆ. ಸೊ ಇದು ಎಲ್ಲ ಸ್ಕಿನ್ ಟೋನ್ಸ್ಗೂ ಕೂಡ ಮ್ಯಾಚ್ ಆಗುವಂಥ ಡ್ರೆಸ್ ಇದು. ಆ್ಯಂಡ್ ಆಲ್ಸೋ ಇದರಲ್ಲಿ ಸೈಜಸ್ ಆ್ಯಂಡ್ ಕಲರ್ಸ್ ಎರಡೂ ಕೂಡ ಅವೈಲೇಬಲ್ ಇದೆ. ಇದರ ಪ್ರೈಸ್ ಬಂದುಬಿಟ್ಟು 2350 ರುಪೀಸ್ ಆಗುತ್ತೆ. ತುಂಬ ರಿಚಾಗಿ ಕಾಣಿಸುತ್ತೆ ಡ್ರೆಸ್ಸು. ಸೊ ಒಬ್ಬರು ವೇರ್ ಮಾಡಿದರು, ಅದನ್ನು ನಾನು ಸ್ಟಾರ್ಟಿಂಗಲ್ಲಿ ಕೂಡ ಹಾಕಿದ್ದೀನಿ, ಅದರ ಡಿಫ್ರೆಂಟ್ ಕಲರ್ನ.
ತುಂಬಾ ಅಫಿಷಿಯಲ್ ಆಗಿ ಕಾಣಿಸುತ್ತೆ ಇದು. ಶಿಮರಿ ಕ್ಲಾತ್ ಅಲ್ಲ ಸರ್ ಇದು?
ಶಿಮ್ಮರ್ ಫ್ಯಾಬ್ರಿಕ್.
ವರ್ಕ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ಇದು ಪ್ರೈಸ್ ರೇಂಜ್ ಏನಾಗುತ್ತೆ ಸರ್ ಇದೆಲ್ಲ?
ಇದು 1790 madam, 1790 madam.
1790, good price ಇದು. Okay.
Plus ನಿಮ್ಗೆ ಇದರಲ್ಲಿ ನಿಮ್ ದುಪಟ್ಟಾನು ಫ್ರೀ ಸೈಜ್ ದುಪಟ್ಟ, ಸೆಲ್ಫ್ ಫ್ಲೋರಲ್ ಅಲ್ಲಿ ಬರುತ್ತೆ ಮೇಡಮ್.
ಹ್ಞೂ ಹ್ಞೂ ವಾವ್.
ಇದರಲ್ಲಿ ನಿಮ್ಗೆ ನಾಲ್ಕೈದು ನೋಡ್ಲಿಕ್ಕೆ ಕಲರ್ ಬೇರೆ ಬೇರೆನೇ ಇದೆ.
ಎಷ್ಟು ಕಲರ್ ಸಿಗುತ್ತೆ ಸರ್ ಇದು? 4 to 5 colours?
ಇದರಲ್ಲಿ 4 colours, pastel colours.
Okay, pastel colours. Sizes ಕೂಡ ಸಿಗುತ್ತಾ ಇದರಲ್ಲಿ?
Yes ma'am, ಇದರಲ್ಲಿ L, XL, XXL size available.
ಮತ್ತೆ ಒಂದಷ್ಟು ವ್ಯೂವರ್ಸ್ ಕೇಳ್ತಾ ಇರ್ತಾರೆ ಸರ್, ಪ್ಲಸ್ ಸೈಜಸ್ ಅಲ್ಲಿ ಸಿಗುವಂಥ ಶಾಪ್ನೇ ನಮಗೆ ತೋರಿಸಿ ಅಂತ.
Yes madam, ನಮ್ಮ ಕಡೆ ಇನ್ಫ್ಯಾಕ್ಟ್ ಇರುವುದು plus size customers most madam.
ಹೌದಾ?
XXL size, it's like 48 size. Instead of 44, we provide like 48 size in XXL.
okay. Friends, ಇದು ಅಷ್ಟೇ ವಿಚಿತ್ರ ಫ್ಯಾಬ್ರಿಕ್ ಆಗಿರುತ್ತೆ. ಈ ಥರ ಸೆಂಟರ್ ಸ್ಲಿಟ್ ವರ್ಕ್ ಬಂದಿದೆ.
ಇದರಲ್ಲಿ ಕಾಂಟ್ರಾಸ್ಟ್ ದುಪಟ್ಟ ಸಿಗುತ್ತೆ.
ಸಖತ್ ಕಾಂಬಿನೇಷನ್ ಇದು. ಇದು ಪ್ರೈಸ್ ರೇಂಜ್ ಏನು ಬರುತ್ತೆ ಸರ್ ಇದು?
ಇದು 2090.
2090 rupees. Okay. ಇದು ಬಾಟಮ್ ಕೂಡ ಸೇಮ್ ರನ್ನಿಂಗಲ್ಲಿ ಬರುತ್ತೆ, ಸೆಲ್ಫ್ ಬಾಟಮ್ ಇದು.
ಬಾಟಮ್ ವರ್ಕ್ ಇದೆ. ಎಸ್, ಪ್ಲಸ್ ನಿಮ್ಮ ಬಾಟಮ್ ಲೇಸ್ ವರ್ಕ್ ಬರುತ್ತೆ.
ನಿಮಗೆ ಪ್ಲಸ್ ಸೈಜಲ್ಲಿ ಕೂಡ ಯಾರಾದರೂ ಡ್ರೆಸ್ಸಸ್ ಬೇಕಂದ್ರೆ ಮಂತ್ರ ಲೇಡೀಸಲ್ಲಿ ನಿಮಗೆ ಸಿಗುತ್ತೆ. ಸೊ ಇಲ್ಲಿ ಬಂದು ವಿಸಿಟ್ ಮಾಡಿ. ಸರ್, ನಿಮ್ಮದು ಆನ್ಲೈನ್ ಇದೆಯಾ?
ಆನ್ಲೈನ್ ಅಂದ್ರೆ ನಮ್ದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಪೇಜ್ ಇದೆ ಮೇಡಮ್.
ಫೇಸ್ಬುಕ್ ಪೇಜ್ ಅಲ್ಲ, ಈಗ ವಿಡಿಯೋ ನೋಡಿ ಯಾರಾದರೂ ನಮಗೆ ಡ್ರೆಸ್ ಇಷ್ಟ ಆಯಿತು ಅಂದರೆ ನಿಮ್ಗೆ ಯಾರು ಕೊರಿಯರ್ ಮಾಡೋದು ಆ ಥರ ಏನಾದರೂ ಮಾಡ್ತೀರಾ?
ಎಸ್, ಅಲ್ಲಿ ನೀವು ಕ್ವೆರಿ. ಎಸ್ ಮೇಡಮ್, ನಮ್ಮ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರುವುದಿಲ್ಲ, ಪ್ರೀ ಪೇಮೆಂಟ್ ಇರುತ್ತೆ.
ಹಾಂ, ಗೂಗಲ್ ಪೇ ಏನಾದರೂ ಮಾಡಿದ್ರೆ ನೀವು ಕಳಿಸ್ಕೊಡ್ತೀರಾ?
ಅದ್ರ yes, Google Pay, PhonePe, online payment ಮಾಡಿದ್ರೆ ನಾವು ಇಲ್ಲಿ ಫಾರ್ವರ್ಡ್ ಮಾಡ್ತೀವಿ.
ಹಾಂ, ಓಕೆ ಸರ್. ಈ ಡ್ರೆಸ್ ಬಗ್ಗೆ ಹೇಳಿ ಸರ್, ತುಂಬಾ ಚೆನ್ನಾಗಿದೆ ಇದು.
ಇದು ಆಕ್ಚುಲಿ ಇದು ಪ್ಯೂರ್ ಶಿಮರ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ.
Okay.
Neck line plus border taste work ಇದೆ. ಇದರಲ್ಲಿ ಕೂಡ ನಿಮ್ಗೆ ಫ್ಲೋರಲ್ ಪ್ರಿಂಟ್ ಅಲ್ಲಿ ವಿತ್ ಜರಿ ಜೊತೆ ಬಾರ್ಡರ್ ದುಪಟ್ಟ ಬರುತ್ತೆ.
ಇದು ಒಂಥರ ರೇರ್ ಕಲರ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿದೆ, ತುಂಬಾ ಯೂನಿಕ್ ಆಗಿದೆ. ದುಪಟ್ಟ ನೋಡಿ ಎಷ್ಟು ಚೆನ್ನಾಗಿ ಪ್ರಿಂಟ್ ಬಂದಿದೆ. ಇದು ಡಿಜಿಟಲ್ ವರ್ಕ್ ಅಲ್ಲ ಸರ್ ಇದು?
ಹೌದು ಮೇಡಮ್, this is digital print.
ಹಾಂ, ಇದು ಪ್ರೈಸ್ ರೇಂಜ್ ಏನು ಬರುತ್ತೆ ಸರ್?
ಇದು 1950 madam.
1950 rupees.
Next exclusive partywear collection ಅಂತಲೇ ಹೇಳ್ಬೋದು. ಸೊ ಇದು ಬಂದ್ಬಿಟ್ಟು ವೈಟ್ ಅಂಬ್ರಲಾದಲ್ಲಿ ಡಿಸೈನ್ ಮಾಡಿಸಿದ್ದಾರೆ ಈ ಡ್ರೆಸ್ನ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು, ಬಾಟಮ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಸ್ಲೀವ್ಸ್ ಆಗಿರ್ಬೋದು, ಗೋಲ್ಡಲ್ಲಿ ಆ್ಯಂಡ್ ಸ್ವಲ್ಪ ಚಮ್ಕೀಸ್ನ ಆ್ಯಡ್ ಮಾಡಿ ಡಿಸೈನ್ ಮಾಡಿಸಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಎಲಿಗೆಂಟಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದಕ್ಕೆ ಸ್ವಲ್ಪ ವೇರಿಯಂಟಾಗಿ ಕಾಂಟ್ರಾಸ್ಟ್ ದುಪಟಾನ ಮ್ಯಾಚ್ ಮಾಡಿದ್ದಾರೆ. ಸೊ ಅದರಲ್ಲಿ ಮಲ್ಟಿ ಕಲರ್ಸ್ನ ಆ್ಯಡ್ ಮಾಡಿರೋದ್ರಿಂದ ಅಷ್ಟು ಕಲರ್ಸು ಕೂಡ ಕಾಂಟ್ರಾಸ್ಟ್ ಆಗುತ್ತೆ ಕ್ರೀಮಿಗೆ. ಹಾಗಾಗಿ ಒಂದು ಹೊಸ ಮೆರಗು ಬಂತು ಈ ಡ್ರೆಸ್ಗೆ. ಆ್ಯಂಡ್ ಇದಕ್ಕೆ ರನ್ನಿಂಗ್ ಬಾಟಮ್ ಆದರೂ ಕೂಡ ಬಾಟಮ್ಗೂ ಕೂಡ ಈ ಥರ ವರ್ಕ್ನ ಮಾಡಿಸಿದ್ದಾರೆ. ಸೊ ತುಂಬಾ ಬ್ಯೂಟಿಫುಲ್ ಆಗಿದೆ ಇದು ಡ್ರೆಸ್ ಆ್ಯಂಡ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ ಈ ಡ್ರೆಸ್ಸು. ಸೊ ಇದರ ಪ್ರೈಸ್ ಬಂದರೆ 2450 ರುಪೀಸ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಸೈಜಸ್ ಕೂಡ ಅವೈಲೇಬಲ್ ಇದೆ. ನ್ಯೂ ಇಯರ್ಗೆ, ಕ್ರಿಸ್ಮಸ್ಗೆ ಎರಡಕ್ಕೂ ಕೂಡ ಹೇಳಿ ಮಾಡಿಸ್ದಾಗಿದೆ. ಆ್ಯಂಡ್ ನಿಮಗೆ ಯಾರಿಗಾದರೂ ಈ ಡ್ರೆಸ್ ಬೇಕಂದರೆ ಹುಬ್ಳಿಯಲ್ಲಿರುವಂಥ ಮಂತ್ರ ಲೇಡೀಸ್ ಫ್ಯಾಷನ್ಸ್ಗೆ ನೀವು ವಿಸಿಟ್ ಮಾಡಿ, ಇಲ್ಲಾಂದರೆ ಆನ್ಲೈನಲ್ಲಿ ಕೂಡ ಇದನ್ನು ಪರ್ಚೇಸ್ ಮಾಡ್ಬೋದು ಸ್ಕ್ರೀನ್ಶಾಟ್ ತೊಗೊಂಡು. Next party wear collection crop top. So ಈ ಟಾಪಿಗೆ ಬಂದುಬಿಟ್ಟು ಹೆವಿ ಹ್ಯಾಂಡ್ ವರ್ಕ್ನ ಮಾಡಿದ್ದಾರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಆ್ಯಂಡ್ ಇದಕ್ಕೆ ಅಟ್ಯಾಚ್ಡ್ ಸ್ಲೀವ್ಸ್ನ ಕೂಡ ಕೊಟ್ಟಿದ್ದಾರೆ. ನಿಮಗೆ ಬೇಕಂದರೆ ನೀವು ಇದನ್ನು ಅಟ್ಯಾಚ್ ಮಾಡಿಸ್ಕೋಬೋದು. ಇದಕ್ಕೆ ಆರ್ಗೆನ್ಸಾ ಬಾಟಮ್ನ ಕೂಡ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ಬೆಲ್ಟಿಗೆಲ್ಲ ಹ್ಯಾಂಡ್ ವರ್ಕ್ನ ಮಾಡಿದ್ದಾರೆ. ಆ್ಯಂಡ್ ಆಲ್ಸೋ ಇದರಲ್ಲಿ ಸೈಜಸ್ ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಇದಕ್ಕೆ ಆರ್ಗೆನ್ಸಾ ದುಪಟಾನ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ಇದರ ಪ್ರೈಸ್ ಬಂದುಬಿಟ್ಟು 2790 ರುಪೀಸ್ ಆಗುತ್ತೆ. ಆ್ಯಂಡ್ ನೀವು ವೇರ್ ಮಾಡಿದಾಗ ಸೆಟ್ ಈ ಥರ ಕಾಣಿಸುತ್ತೆ.
ಇದೊಂದು ಟ್ರೆಂಡಿ ಲುಕ್ ಪ್ಯಾಟರ್ನ್ ಇದೆ.
ಹ್ಞೂ
ಈ ಥರ ಟಾಪ್ ಬರುತ್ತೆ ವಿತ್ ಲೆಹಂಗಾನೆಲ್ಲ ಪೂರ ಬನಾರಸಿ ಒಳಗೆ ಬರುತ್ತೆ.
ತುಂಬ ಚೆನ್ನಾಗಿದೆ ಇದು. ಹಾಂ, ಸೈಜ್ ಏನು ಬರುತ್ತೆ ಸರ್ ಇದು?
ಇದು ರೆಗ್ಯುಲರ್ ಸೈಜ್ ಬರುತ್ತೆ.
ರೆಗ್ಯುಲರ್ ಸೈಜಲ್ಲಿ ಬರುತ್ತೆ.
ಈ ಥರ ಪೂರ ಬನಾರಸಿ ಲೆಹಂಗಾ ಇದೆ, just like a Rajasthani style print ಬರುತ್ತೆ.
ಹ್ಞೂ
ನ್ಯೂ ಪ್ಯಾಟರ್ನ್ ಇದೆ. ದುಪ್ಪಟ್ಟ ಬಂದ್ಬಿಟ್ಟು ಶಿಫಾನ್ ಬರುತ್ತೆ. ಹಾಂ, Chiffon dupatta with double colour shade.
Chiffon dupatta. ಹ್ಞೂ ಹ್ಞೂ
ಈ ಥರ ದುಪ್ಪಟ್ಟ ಬರುತ್ತೆ. ಇದ್ರ ಹಾಂ ಮಲ್ಟಿ ಕಲರ್.
ಮಲ್ಟಿ ಕಲರ್ ಬರುತ್ತೆ ದುಪ್ಪಟ್ಟ. ಹ್ಞೂ ಇದು ಪ್ರೈಸ್ ಏನು ಬರುತ್ತೆ?
ಇದು 3290.
3290 ರುಪೀಸ್ ಆಗುತ್ತೆ. ಓಕೆ, ಇದು ಬೇರೆ ಕಲರ್ಸ್ ಅವೈಲೇಬಲ್ ಇದೆಯಾ?
ಹಾಂ, ಟೂ ಕಲರ್ಸ್ ಅವೈಲೇಬಲ್ ಸಿಗುತ್ತೆ.
ಓಕೆ.
ಡಿಫ್ರೆಂಟ್ ಸ್ಟೈಲ್ ಪ್ಯಾಟರ್ನ್
ಸ್ವಲ್ಪ ಹೆವಿ ಬರುತ್ತೆ ಇದು.
ಇದು ಕ್ಲಾತ್ ಏನಿದೆ ಪೂರಾ ಇಂಪೋರ್ಟೆಡಲ್ಲಿ ಬರುತ್ತೆ.
ಇಂಪೋರ್ಟೆಡ್ ಕ್ಲಾತ್ ಇದು.
ಇದರಲ್ಲಿ ಟಾಪ್ ಬಂದ್ಬಿಟ್ಟು ಪೂರಾ ಹ್ಯಾಂಡ್ ವರ್ಕ್, ಫ್ರಂಟ್ ಬ್ಯಾಕ್ ಪೂರಾ ವರ್ಕ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪೂರಾ ಕ್ರಾಪ್ ಟಾಪ್ ಲೆಹಂಗಾ ಒಳಗಡೆ.
ಕಲರ್ ತುಂಬಾ ಚೆನ್ನಾಗಿದೆ ಇದು.
ದುಪ್ಪಟ್ಟ ಬಂದ್ಬಿಟ್ಟು ನೆಟ್ ಬರುತ್ತೆ.
ನೆಟ್ ದುಪ್ಪಟ್ಟ, ಸಾಫ್ಟ್ ನೆಟ್ ಬರುತ್ತೆ.
ಸಾಫ್ಟ್ ದುಪ್ಪಟ್ಟ, ಬಿಗ್ ದುಪ್ಪಟ್ಟ ಇದೆ.
ಹ್ಞೂ ಪ್ರೈಸ್ ಏನು ಬರುತ್ತೆ ಅಂದರೆ
ಇದು 6490 ಬರುತ್ತೆ. 490.
6490 ರುಪೀಸ್ ಆಗುತ್ತೆ.
ಸ್ವಲ್ಪ ಪ್ರೀಮಿಯಂ ಕ್ವಾಲಿಟಿಲಿದೆ, ಇಂಪೋರ್ಟೆಡ್ ಫ್ಯಾಬ್ರಿಕ್ ಬರುತ್ತೆ.
ಹ್ಞೂ ಓಕೆ.
ಇದೊಂದು ಫುಲ್ ಫ್ಲೋರಲ್ ಪ್ರಿಂಟಲ್ಲಿ ಲೆಹಂಗಾ ಬರುತ್ತೆ.
ವಾವ್. ಹ್ಞೂ
Soft light weight material.
ಇದು ಸ್ವಲ್ಪ ಆರ್ಗೆನ್ಸ ಥರ ಬರುತ್ತಾ ಸರ್ ಇದು?
ಹಾಂ, ಇದು ಆರ್ಗನ್ ಎಲ್ಲ ಬರುತ್ತೆ, ಫ್ಲೋರಲ್ ಪ್ರಿಂಟ್.
ಆರ್ಗೆನ್ಸ, ಹಾಂ. ಹ್ಯಾಂಡ್ ವರ್ಕ್ ಇರುತ್ತೆ ಕಂಪ್ಲೀಟ್ಲಿ. ಬ್ಲೌಸ್ ಬಂದು
ದುಪ್ಪಟ್ಟ ಬಂದ್ಬಿಟ್ಟು ಟ್ರೆಂಡಿ ಪ್ಯಾಟರ್ನ್
ಸಾಫ್ಟ್ ನೆಟೆಡ್ ಇದೆ ಮೇಲೆ. ಹ್ಞೂ
ಡಿಫ್ರೆಂಟ್ ಸ್ಟೈಲ್ ದುಪ್ಪಟ್ಟ ಇದು.
ಹ್ಞೂ ಹ್ಞೂ ಮೋತಿ ವರ್ಕ್ ಅಂತಾರೆ ಇದಕ್ಕೆ.
ಪೂರಾ ಮೋತಿ ವರ್ಕ್ ಇದೆ, ಪೂರಾ ಹ್ಯಾಂಡ್ ವರ್ಕ್. ಹಾಂ, ಮೋತಿ ವರ್ಕ್.
ಓಕೆ, ಇದು ಪ್ರೈಸ್ ಏನು ಬರುತ್ತೆ?
ಇದು 2190 ರುಪೀಸ್ ಬರುತ್ತೆ.
2190 ರುಪೀಸ್. ದುಪಟ್ಟ ನೋಡಿ ಈ ಥರ ಬರುತ್ತೆ.
ಇದೊಂದು ಡಾರ್ಕ್ ಶೇಡಲ್ಲಿ, ಡಾರ್ಕ್ ಶೇಡ್ ಇದು ಲೆಹಂಗಾ ಸ್ಟೈಲ್ ಪ್ಯಾಟರ್ನ್ ಇದೆ.
ಏನು ಸರ್ ಇದು? ಹಾಂ.
ಲೈಟ್ ವೇಟ್ ಬಟ್ಟೆ ವಿತ್ ಫಾಯಿಲ್ ಪ್ರಿಂಟ್ ಬರುತ್ತೆ.
ಹ್ಞೂ ಹ್ಞೂ ಏನು ಬರುತ್ತೆ ಸರ್ ಇದು?
ಇದು ಲೆಹಂಗಾ. ಇದು ಟಾಪ್ ಈ ಥರ ಬಂದ್ಬಿಟ್ಟು ಕ್ರಾಪ್ ಟಾಪ್ ಸ್ಟೈಲ್ ಬರುತ್ತೆ.
ಲೆಹೆಂಗಾನೇ? ವಾವ್. ಹ್ಞೂ
ಬ್ರಾಸೋ ಟೈಪ್ ಒಳಗಡೆ ಪೂರಾ ಮಿರರ್ ವರ್ಕ್ ಇದೆ.
ಹ್ಞೂ ಹ್ಞೂ
ದುಪ್ಪಟ್ಟ ಬಂದ್ಬಿಟ್ಟು 2.5 meter big size dupatta, pure ಶಿಫಾನಲ್ಲಿ ಬರುತ್ತೆ.
ಹ್ಞೂ ಓಕೆ, ಇದು ಪ್ರೈಸ್ ರೇಂಜ್ ಏನು ಬರುತ್ತೆ?
ಇದು 3190, 3190.
3190 ರುಪೀಸ್ ಆಗುತ್ತೆ ಇದು. ಇದರ ಕಲರ್ಸ್ಗಳು ಸಿಗುತ್ತಾ?
ಹಾಂ, ಟೂ ಕಲರ್ಸ್ ಅವೈಲೇಬಲ್ ಇದೆ. ಪೂರಾ ಕ್ಯಾಟ್ಲಾಗ್ ಪೀಸ್ ಇದೆ, ಕ್ಯಾಟ್ಲಾಗ್ ಐಟಮ್ ಬರುತ್ತೆ.
ಹ್ಞೂ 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 ಸೊ ಅದೆಲ್ಲ ಪಾರ್ಟಿ ವೇರ್ಸ್ ಆಗಿರುತ್ತೆ, ರಿಚ್ ಆಗಿರುತ್ತೆ ಪಾರ್ಟಿ ವೇರ್ಸಲ್ಲಿ. ಇದು ಸ್ವಲ್ಪ ಹೆವಿ ವರ್ಕ್ ಬರುತ್ತಲ್ಲ ಸರ್ ಇದು?
ಹಾಂ, ಇದು ಸ್ವಲ್ಪ ಬಂದ್ಬಿಟ್ಟು ಹೆವಿ ವರ್ಕಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಫ್ರಂಟ್ ಅವ್ರ ಬ್ಯಾಕ್ ಆಲ್ ಓವರ್ ಪೂರಾ ಲೆಹಂಗಾ ವರ್ಕ್ ಇದೆ.
ಹ್ಞೂ
ಟಾಪ್ ಬಂದ್ಬಿಟ್ಟು ಪೂರಾ ಹ್ಯಾಂಡ್ ವರ್ಕ್ with cap sleeves pattern ಇದೆ.
ವಾವ್.
Front back both side work with latkan pattern ಇದೆ.
ಹ್ಞೂ ಹ್ಞೂ ತುಂಬಾ ಚೆನ್ನಾಗಿದೆ ಇದು. ಹ್ಞೂ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ದುಪ್ಪಟ್ಟ ಬಂದ್ಬಿಟ್ಟು ನೆಟ್
ಸಾಫ್ಟ್ ನೆಟ್ ದುಪ್ಪಟ್ಟ.
ದುಪ್ಪಟ್ಟ ನೆಟ್ ಸೈಡ್ ಬರುತ್ತೆ.
ಇದು ಬ್ಯಾಕ್ ಸೈಡ್ ತೋರಿಸಿ ಸರ್. ಹಾಗೆ ಇದು ತೋರಿಸಿದ್ಯಲ್ಲ,
ಇದು ಬ್ಯಾಕ್ ಸೈಡ್ ಬರುತ್ತೆ ಲಟ್ಕನ್ ಪ್ಯಾಟರ್ನು.
ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಪ್ರೈಸ್ ಏನಂತ ಹೇಳಿದರೆ
ಇದು 4390 ರುಪೀಸ್ ಬರುತ್ತೆ.
4390 ರುಪೀಸ್.
ವಿತ್ ಲಟ್ಕನ್ ಬರುತ್ತೆ. ಸ್ಲೀವ್ಸ್ ಮತ್ತು ಚೆಸ್ಟಲ್ಲಿ ಪೂರ ಲಟ್ಟವನ್ನು ವರ್ಕ್.
ಇವಾಗ westernwears ನ ಇಲ್ಲಿ ತೋರಿಸ್ತಾ ಇದ್ದಾರೆ. ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ westernwears ನಿಮ್ಮಲ್ಲಿ?
ವೆಸ್ಟರ್ನ್ ವೇರ್ ನಮ್ಮ ಕಡೆ ಇದು 1600 ಸ್ಟಾರ್ಟ್ ಆಗುತ್ತೆ.
1600ಇಂದ ಸ್ಟಾರ್ಟ್ ಆಗುತ್ತೆ. ಸೈಜಸ್ ಏನೇನು ಸೈಜಸ್ ಬರುತ್ತೆ?
L, XL, XXL size available ಇದೆ.
ಆಲ್ ಸೈಜಸ್ ನಿಮಗೆ ಅವೈಲಬಲ್ ಇದೆ.
ಇದು ಸ್ಪೆಸಿಫಿಕ್ಲಿ ಈಗ ನ್ಯೂ ಇಯರ್ ಮತ್ತು Christmas collection western wear gowns ಬರುತ್ತೆ.
ಹ್ಞೂ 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 ಹ್ಞೂ
ಇದು ನಿಮ್ಮ ರಿಸೆಪ್ಷನ್
ಸರ್, ಇದು ಕ್ಲಾತ್ ನೇಮ್ ಏನು ಹೇಳ್ತಾರೆ ಇದಕ್ಕೆ?
ಇದು imported material madam.
Imported. Okay, ಇದು ನೋಡಿ, ಇದು ತುಂಬಾ ಬ್ಯೂಟಿಫುಲ್ ಆಗಿದೆ. ಇದು ವೇರ್ ಮಾಡಿದಾಗ ಇದು ಲುಕ್ ಚೆನ್ನಾಗಿ ಕಾಣಿಸುತ್ತೆ.
ಇದರ ಮೇನ್ ಆಕ್ಚುಲಿ ವೇರ್ ಮಾಡಿದಾಗ ಲುಕ್.
ಹಾಂ, ಹೀಗೆ ನೋಡೋದಕ್ಕಿಂತ.
ಇದು ಪಾರ್ಟಿ ವೇರ್ ಕೌಲ್.
ಇದು ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಇದು 2150 ಇದೆ ಮೇಡಮ್.
2150 ಅಂದರೆ 2150 ರುಪೀಸ್ ಆಗುತ್ತೆ.
21. ಎಸ್,
ಸೊ ಇದು ಪ್ರೈಸ್ ಏನು ಹೇಳಿದ್ರಿ? ಬ್ಲ್ಯಾಕ್
ಅದು 1690.
1690 ರುಪೀಸ್ ಆಗುತ್ತೆ ಬ್ಲ್ಯಾಕ್ ಕಲರು. ತುಂಬಾ ಆಫರ್ಡಬಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ದಾರೆ ನಿಮಗೆ gowns ಎಲ್ಲ. ಇದು ತುಂಬಾ ಡೀಸೆಂಟ್ ಕಲೆಕ್ಷನ್ ಅಂತ ಹೇಳ್ಬೋದು. ಇದು ಬ್ಯೂಟಿಫುಲ್ ಆಗಿದೆ. ಈ ಥರ ಸೈಡ್ ಸ್ಲಿಟ್ಸ್ ಬರುತ್ತೆ. ಇದು ಏನು ಪ್ರೈಸಲ್ಲಿ ಬರುತ್ತೆ ಸರ್?
ಇದು ನಿಮಗೆ 2650, 2650.
2650 ಆಗುತ್ತೆ. ಆ್ಯಂಡ್ ಇದು ಎಕ್ಸ್ಪ್ಯಾಂಡಬಲ್ ಕೂಡ ಅಲ್ಲ ಸರ್? ಎಕ್ಸ್ಪ್ಯಾಂಡ್ ಆಗುತ್ತೆ.
ಹೌದು, ಇದು ಫ್ಯಾಬ್ರಿಕ್ ನಿಮಗೆ ಸ್ಟ್ರೆಚಬಲ್ ಇರುತ್ತೆ ಮೇಡಮ್.
ಹಾಂ,
ಪ್ಲಸ್ ನಿಮ್ಮ ಸ್ಲೀವ್ಸ್ ಕೂಡ ಪ್ರೊವಿಷನ್ ಇರುತ್ತೆ ಇದರಲ್ಲಿ, ಜಿಪ್ ಕೊಟ್ಟು.
ಈ ಥರ ಹಿಂದೆ ಜಿಪ್ ಕೊಟ್ಟಿರ್ತಾರೆ ಬ್ಯಾಕು.
ಇದರಲ್ಲಿ ಮತ್ತೆ ನಿಮ್ಗೆ ಇದು ಪಾರ್ಟಿ ವೇರ್ ಬ್ರೈಡಲ್ gowns ಬೇಕಂದ್ರೆ ಅವು ಕೂಡ ಅವೈಲೇಬಲ್ ಇದಾವೆ. ಇದು ಸ್ವಲ್ಪ ಇದು pure velvet plus sequence material ಇರುತ್ತೆ.
ಹಾಂ, ನೀವೇನಾದರೂ ಇನಿಷಿಯಲಿ ಶೂಟ್ಸ್ ಎಲ್ಲ ಮಾಡಿಸ್ತೀನಿ ಅಂದಾಗ ಸೊ ಇದೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ಬೋಟ್ ನೆಕ್ ಪ್ಯಾಟರ್ನ್ ಬರುತ್ತೆ ಇದು. Front back all over zip.
ತುಂಬಾ ಚೆನ್ನಾಗಿದೆ. ಇದು ಎಕ್ಸ್ಪ್ಯಾಂಡ್ ಆಗುತ್ತಲ್ಲ ಸರ್?
ಹೌದು ಮೇಡಮ್, ನೀವು ಯಾವುದು ಫ್ಯಾಬ್ರಿಕ್ ತಗೋರಿ, ಎಲ್ಲ ಸ್ಟ್ರೆಚಬಲ್ ಇರುತ್ತೆ.
ಓಕೆ, ಬ್ಯಾಕ್ ಸೈಡ್ ಜಿಪ್ ಬರುತ್ತೆ.
ಬ್ಯಾಕ್ ಇದರಲ್ಲಿ ನಿಮ್ಗೆ ಜಿಪ್.
ಇದು ರೇಂಜ್ ಏನು ಬರುತ್ತೆ?
ಇದು 3850, 3850.
3850 ರುಪೀಸ್ ಆಗುತ್ತೆ.
ಇದು ಫಿಶ್ ಕಟ್ ಅಲ್ಲಿ.
ಫಿಶ್ ಕಟ್ಟ ಇದು. ಇದು 1000 ಎಷ್ಟು ಸರ್? 1000 ಹೇಳಿ ಸರ್.
ಇದು 2000.
ಇದು ಲೇಟೆಸ್ಟ್ ಪಾರ್ಟಿ ವೇರ್ ಸೆಟ್ಸಾ? ಹೇಳಿ ಸರ್, ಲೇಟೆಸ್ಟ್ ಪಾರ್ಟಿ ವೇರ್ sets ಇದೆಲ್ಲ ಏನು ಪ್ರೈಸಸ್ ಸ್ಟಾರ್ಟ್ ಆಗುತ್ತೆ ನಿಮ್ಮಲ್ಲಿ?
ಹೌದು ಮೇಡಮ್, ಇದರಲ್ಲಿ 1800 ಸ್ಟಾರ್ಟ್ ಆಗ್ತದೆ ಮೇಡಮ್.
ಓಕೆ, ನ್ಯೂ ಅರೈವಲ್ಸ್ ಇದೆಲ್ಲ.
ಇದು ಎಸ್ ಪ್ಲಾಜೋ ವೇರ್ ಬರುತ್ತೆ ಇದು.
ಓಕೆ, ಹಾಂ, ಬ್ಯೂಟಿಫುಲ್.
ಇದಕ್ಕೆ ಬಾಟಮ್ ನಿಮ್ಗೆ ಫುಲ್.
ಬಾಟಮ್ ಪ್ಲಾಜೋ ಬರುತ್ತೆ. ವಿತ್ ದುಪಟ್ಟ. ಇದು ಪ್ರೈಸ್ ಏನು ರೇಂಜಲ್ಲಿ ಸಿಗುತ್ತೆ ಸರ್ ನಮಗೆ?
ಇದು 2390 ಇದೆ.
2390 ರುಪೀಸಿಗೆ ಸಿಗುತ್ತೆ. ವಾವ್, ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದೆಲ್ಲ ಸೇಮ್ 2 ಅಬೋವ್ ಇರುತ್ತೆ ಸರ್, ಅಂದರೆ 2190 ಈ ಥರ ರೇಂಜಲ್ಲಿ ಸಿಗುತ್ತೆ.
ಹೌದು ಮೇಡಮ್. ಎಸ್ ಮೇಡಮ್, ಇವೆಲ್ಲ ಮ್ಯಾರೇಜ್ ಕಲೆಕ್ಷನ್ಸ್ ಇದೆ.
ಓಕೆ,
ನಕೋ ನಕೋ ನಕೋ. ಇದಕ್ಕೆ ನಿಮ್ಗೆ ನೆಕ್ಲೆಸ್ ಟೈಪ್ ದುಪಟ್ಟ ಬರುತ್ತೆ.
ಓ, ಇದು ಟ್ರೆಂಡಿ ಆಗಿದೆ ಇವಾಗ ಸ್ವಲ್ಪ. ಹೌದು, ಮೂವಿಂಗ್ ಇದೆ ಇದು.
ಇದು ನೆಕ್ಲೆಸ್ ದುಪಟ್ಟ.
ಹ್ಞೂ ಹ್ಞೂ ವರ್ಕ್ ಬಂದಿದೆ, ಕೆಳಗಡೆ ಈ ಥರ ದುಪ್ಪಟ್ಟ ಬರುತ್ತೆ.
ಎಸ್,
ಹ್ಞೂ
ಇದು ಲಾಂಗ್ ಜಾಕೆಟ್ ಟೈಪ್ ಬರುತ್ತೆ.
ಹ್ಞೂ ಲೆಹಂಗಾ ವಿತ್ ಜಾಕೆಟ್ ಬರುತ್ತೆ ಆಮೇಲೆ.
ಇದು ಪ್ಲಾಜೋ ಪ್ಯಾಂಟ್ ವಿತ್ ಜಾಕೆಟ್ ಬರುತ್ತೆ.
ಹಾಂ, ವಿತ್ ಪ್ರಿಂಟ್ ಇದೆ, ಡಿಜಿಟಲ್ ಪ್ರಿಂಟ್ ಇದೆ.
Yes ma'am, digital.
Wow, nice. ಇದು ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕಿಂತ. ಬ್ಯೂಟಿಫುಲ್. ಹ್ಞೂ ಇದೆಲ್ಲ ಸೈಜಸ್ ಏನು ಸೈಜಸ್ಸಿಂದ ಸ್ಟಾರ್ಟ್ ಆಗುತ್ತೆ ಮಾಡೆಲ್?
ಇದರಲ್ಲಿ ನಿಮ್ಗೆ ಎಲ್ಲ XL size ಇರುತ್ತೆ.
ಓಕೆ, ಇದು ವಿತ್ ಜಾಕೆಟ್ ಬರುತ್ತಲ್ಲ?
ಇವೆಲ್ಲ ನ್ಯೂ ಅರೈವಲ್ಸ್ ಇದೆ ಮೇಡಮ್.
ಓಕೆ.
ಇದು ಜಾಕೆಟ್ ಆಲಿಯಾ ಕಟ್ಟಲ್ಲಿ ಕ್ರಾಪ್ ಟಾಪ್ ಬರುತ್ತೆ.
ಹ್ಞೂ ಈ ರಿಸೆಪ್ಷನ್ಗೆಲ್ಲ ಸ್ವಲ್ಪ ನೀವು ಪಾರ್ಟಿ ವೇರ್ಗೆ ಈ ಥರ ಔಟ್ಫಿಟ್ನ ವೇರ್ ಮಾಡಿದಾಗ ತುಂಬಾ ಎಲಿಗೆಂಟ್ ಲುಕ್ನ ಕೊಡುತ್ತೆ. ಸೊ ಇದೆಲ್ಲ ಯೂನಿಕ್ ಪೀಸಸ್ ಸರ್ ನಿಮ್ಮಲ್ಲಿ?
Yes madam.
ಹ್ಞೂ ಇದು ತುಂಬಾ ಹೆವಿ ಆಗಿದೆ ವರ್ಕು. ಹಾಂ, ಕೆಳಗಡೆ ಸೇಮ್ ಪ್ಲಾಜೋ ಬರುತ್ತಾ? ಸ್ಕರ್ಟಾ ಪ್ಲಾಜೋನ ಸರ್ ಇದು?
ಇದು ಪ್ಲಾಜೋ ಗರಾರ ಬರುತ್ತೆ.
ಪ್ಲಾಜೋ, ಹಾಂ, ಗರಾರ ಟೈಪ್. ಓಕೆ. ಹ್ಞೂ ಇದು ಪ್ರೈಸ್ ರೇಂಜ್ ಏನು ಬರುತ್ತೆ?
ಇದು 3350,
3350. ಓಕೆ, ಅಂದರೆ 3.350 ರುಪೀಸ್ ಆಗುತ್ತೆ.
3350.
ಓಕೆ.